Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಯತಿರಾಜ ಆಧ್ಯಾತ್ಮಿಕ ಸಮಾಚಾರಕ್ಕೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ನಾಳೆ ನಮ್ಮ ಶ್ರೀಮಠದಲ್ಲಿ ಸಂಜೆ ನಮ್ಮಾಳ್ವಾರ್ ಮೋಕ್ಷ ಉತ್ಸವ. ಉಡುಪಿಯ ಶ್ರೀಕೃಷ್ಣನಿಗೆ ಸ್ವರ್ಣ ಹೊತ್ತಿಗೆಯಲ್ಲಿ ಭಗವದ್ಗೀತಾ ಗ್ರಂಥ ಸಮರ್ಪಣೆ. ನಿನ್ನೆ ವಿವಿಧ ದೇವಸ್ಥಾನಗಳಲ್ಲಿ ಎರಡನೇ ದಿನದ ಕೊಠಾರೋತ್ಸವ. ತಿರುವಳ್ಳಿಕೇಣಿಯ ಶ್ರೀ ಪಾರ್ಥಸಾರಥಿ ಸ್ವಾಮಿಗೆ ಮನ್ನಾರ್ಗುಡಿಯ ರಾಜಗೋಪಾಲನ ಅಲಂಕಾರ. ಕಾವೇರಿ ತೀರದಲ್ಲಿರುವ ಆದಿರಂಗನ ಕ್ಷೇತ್ರವಾದ ಶ್ರೀರಂಗಪಟ್ಟಣದಲ್ಲಿ ಮೊನ್ನೆಯಿಂದ ಕೊಠಾರೋತ್ಸವ ಪ್ರಾರಂಭವಾಗಿದೆ. ಆ ಉತ್ಸವದ ದರ್ಶನವನ್ನು ನಾವು ಈಗ ಮಾಡೋಣ. ಧನುರ್ಮಾಸದ ಪ್ರಯುಕ್ತ ಕಾಂಚೀಪುರದ ಶ್ರೀ ಆಂಡಾಳ್ ಸನ್ನಿಧಿಯಲ್ಲಿ ಈಗ ನೀರಾಟ ಉತ್ಸವ ನಡೆಯುತ್ತಿದೆ. ನಿನ್ನೆ ನೀರಾಟ ಉತ್ಸವದ ಮೂರನೇ ದಿನದ ಪುರಪ್ಪಾಡು ನಡೆಯಿತು. ಈಗ ಆ ಆಂಡಾಳ್ ತಾಯಾರ್ ಅವರ ದರ್ಶನ ಮಾಡೋಣ.
திருவாடி பூரத்து ஜகதுதித்தாழ் வாழியே, திருப்பாவை முப்பதும் செப்பினாள் வாழியே, பெரியாழ்வார் பெற்றெடுத்த பெண் பிள்ளை வாழியே, பெரும்பூதூர் மாமுனிக்கு பின்னார் நாள் வாழியே, ஒரு 143 உரைத்தாள் வாழியே, உயரரங்கற்கே கண்ணி உகந்தளித்தாள் வாழியே, மறுவாரும் திருமல்லி வளநாடி வாழியே, வண்புதுவை நகர் கோதை மலர் பதங்கள் வாழியே, மலர் பதங்கள் வாழியே, கோதை மலர் பதங்கள் வாழியே.
ಶ್ರೀರಂಗಂ ದಿವ್ಯ ಕ್ಷೇತ್ರದಲ್ಲಿ ಈ ಧನುರ್ಮಾಸದಲ್ಲಿ ಪಹಲ್ಪತ್ತು ಮತ್ತು ರಾಪತ್ತು ಉತ್ಸವಗಳು ವಿಜೃಂಭಣೆಯಿಂದ ನಡೆಯುತ್ತಿದೆ. ಪ್ರತಿದಿನವೂ ನಂಪೆರುಮಾಳ್ ಅವರಿಗೆ ವಿಶೇಷ ಅಲಂಕಾರವಾಗಿ ಪುರಪ್ಪಾಡು ಇರುತ್ತದೆ. ನಿನ್ನೆ ನಂಪೆರುಮಾಳ್ ಅವರು ಕುದುರೆ ಏರಿ ತಿರುವೇಡುಪರಿ ಉತ್ಸವ ನಡೆಯಿತು.
ಚೆನ್ನೈನ ತಿರುವಲ್ಲಿಕೇಣಿಯ ಶ್ರೀ ಪಾರ್ಥಸಾರಥಿ ಸ್ವಾಮಿ ಸನ್ನಿಧಿಯಲ್ಲಿ ಈಗ ರಾಪತ್ ಉತ್ಸವ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ನಾಲಾಯಿರ ದಿವ್ಯ ಪ್ರಬಂಧ ಪಾರಾಯಣ ನಡೆಯುತ್ತದೆ. ಪ್ರತಿದಿನ ಶ್ರೀ ಪಾರ್ಥಸಾರಥಿ ಸ್ವಾಮಿಯವರಿಗೆ ತಿರುವೀದಿಯಲ್ಲಿ ಉತ್ಸವ ನಡೆಯುತ್ತದೆ. ನಿನ್ನೆ ರಾಪತ್ 8ನೇ ದಿನದ ಉತ್ಸವದಲ್ಲಿ ಶ್ರೀ ಪಾರ್ಥಸಾರಥಿ ಅವರು ಮನ್ನಾರ್ಗುಡಿಯ ರಾಜಗೋಪಾಲ ಸ್ವಾಮಿಯ ಅಲಂಕಾರದಲ್ಲಿ ವಿರಾಜಿಸುತ್ತಾ ಭಕ್ತರೆಲ್ಲರನ್ನು ಕಟಾಕ್ಷಿಸುತ್ತಿರುವ ದೃಶ್ಯ ನಾವು ಈಗ ನೋಡೋಣ.
ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ ಮಾಧವ ಪಾಹಿ ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ ಮಾಧವ ಪಾಹಿ ಕೃಷ್ಣ ವಾಸು.
ತಮಿಳುನಾಡಿನ ವಾನಮಾಮಲೈ ದಿವ್ಯ ದೇಶದಲ್ಲೂ ಸಹ ನಿನ್ನೆ ತಿರುವೇಡುಪರಿ ಉತ್ಸವ ಸಂಭ್ರಮದಿಂದ ನಡೆಯಿತು. ದೇವನಾಥ ಸ್ವಾಮಿಯು ಅಶ್ವಾರೂಢನಾಗಿ ಉತ್ಸವದಲ್ಲಿದ್ದಾಗ ನೂರಾರು ಜನ ಭಕ್ತರು ಅವನನ್ನು ಕಣ್ತುಂಬಿಕೊಂಡು ಆನಂದ ಪಡುವ ದೃಶ್ಯ ನಾವು ಈಗ ನೋಡೋಣ.
ನಗರದ ಮಲ್ಲೇಶ್ವರದ ಶ್ರೀ ವೇಣುಗೋಪಾಲ ಕೃಷ್ಣಸ್ವಾಮಿ ದೇವಸ್ಥಾನದಲ್ಲಿ ಎರಡನೇ ದಿನದ ಕೊಠಾರೋತ್ಸವದ ಸಂದರ್ಭದಲ್ಲಿ ಶ್ರೀ ವೇಣುಗೋಪಾಲ ಕೃಷ್ಣಸ್ವಾಮಿಯು ಮುತ್ತಂಗಿಯ ಸೇವೆಯಲ್ಲಿ ದರ್ಶನ ನೀಡುತ್ತಿದ್ದಾನೆ. ಕೊಠಾರೋತ್ಸವದ ಪ್ರಯುಕ್ತ ಆಳ್ವಾರ್ ಗೋಷ್ಠಿಯನ್ನೂ ಸಹ ನಾವು ಈಗ ದರ್ಶಿಸಬಹುದು.
மாணிக்கம் கட்டி வைரமிடை கட்டி ஆணிப் பொன்னால் செய்த வண்ணச் சிறு தொட்டில்
பேணி உனக்கு பிரமன் விடு தந்தான் மாணிக் குரலனே தாலேலோ வையமளந்தானே தாலேலோ.
மாணிக்கங்கட்டி வைரமிடை கட்டி ஆணிப் பொன்னால் செய்த.
ಈಗ ಒಂದು ಪುಟ್ಟ ವಿರಾಮ. ಆಧ್ಯಾತ್ಮಿಕ ಸಮಾಚಾರಕ್ಕೆ ಮತ್ತೆ ಸ್ವಾಗತ. ನಾಳೆ ನಮ್ಮ ಶ್ರೀಮಠದಲ್ಲಿ ಸಂಜೆ 5:30ಕ್ಕೆ ನಮ್ಮಾಳ್ವಾರ್ ಮೋಕ್ಷ ಉತ್ಸವ ನಡೆಯುತ್ತದೆ. ಸ್ವಾಮಿ ನಮ್ಮಾಳ್ವಾರ್ ಈ ಭೌತಿಕ ಲೋಕವನ್ನು ತೊರೆದು ಭಗವಂತನ ಸಾಯುಜ್ಯವನ್ನು ಪಡೆದ ದಿನ ನಾಳೆ. ಅದಕ್ಕಾಗಿ ಅನೇಕ ಶ್ರೀ ವೈಷ್ಣವ ದೇವಸ್ಥಾನಗಳಲ್ಲಿ ಈ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸುತ್ತಾರೆ. ಅಂದು ಶ್ರೀ ನಮ್ಮಾಳ್ವಾರ್ ವಿರಚಿತ ತಿರುವಾಯ್ಮೊಳಿ ಪ್ರಬಂಧದ ಶಾತುಮುರೈ ಸಹ ನಡೆಯುತ್ತದೆ. ಈ ಉತ್ಸವದೊಂದಿಗೆ ಈ ವರ್ಷದ ರಾಪತ್ ಉತ್ಸವ ಸಂಪೂರ್ಣಗೊಳ್ಳುತ್ತದೆ. ನಮ್ಮ ಶ್ರೀಮಠದಲ್ಲಿಯೂ ನಾಳೆ ವಿಶೇಷವಾಗಿ ಈ ಉತ್ಸವವನ್ನು ಆಚರಿಸುತ್ತೇವೆ. ಆಸ್ತಿಕ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ.
அருள் கொண்டாடும் அடியவர் இன்புற அருளினான் ஔவருமறையின் பொருள். அருள் கொண்டாயிரம் இன்தமிழ் பாடினார். அருள் கண்டீர் இவ்வுலகினில் மிக்கதே.
ಇಂದು ಕರ್ನಾಟಕ ಸಂಗೀತದ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಸಂತಶ್ರೇಷ್ಠರಾದ ಶ್ರೀ ತ್ಯಾಗರಾಜ ಸ್ವಾಮಿಗಳ 179ನೇ ಆರಾಧನಾ ಮಹೋತ್ಸವ. ಅದರ ಪ್ರಯುಕ್ತ ವಿವಿಧೆಡೆಗಳಲ್ಲಿ ತ್ಯಾಗರಾಜರ ಪಂಚರತ್ನ ಕೃತಿಗಳ ಗೋಷ್ಠಿ ಗಾಯನ ನಡೆಯಿತು. ತ್ಯಾಗರಾಜ ಸ್ವಾಮಿಗಳ ಜನ್ಮಸ್ಥಳವಾದ ತಮಿಳುನಾಡಿನ ತಿರುವಯ್ಯಾರ್ನಲ್ಲಿ ಪ್ರತಿ ವರ್ಷ ಸಾವಿರಾರು ಸಂಗೀತ ಕಲಾವಿದರು ಗೋಷ್ಠಿಯಲ್ಲಿ ಪಾಲ್ಗೊಂಡು ಪಂಚರತ್ನ ಕೃತಿಗಳನ್ನು ಗಾಯನ ವಾದನಗಳ ಮೂಲಕ ಸಂಗೀತ ಸೇವೆ ಸಲ್ಲಿಸುತ್ತಾರೆ. ಬೆಂಗಳೂರಿನಲ್ಲಿಯೂ ಸಹ ಇಂದು ಅನೇಕ ಸ್ಥಳಗಳಲ್ಲಿ ಈ ಆರಾಧನಾ ಮಹೋತ್ಸವ ನಡೆಯಿತು. ಅಂತಹ ಒಂದು ಕಾರ್ಯಕ್ರಮ ನಗರದ ಲಾಲ್ ದಾಸ್ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಏರ್ಪಡಿಸಲಾಗಿತ್ತು. ಅದರಲ್ಲಿ ಇಂದು ವಿದುಷಿ ಶ್ರೀಮತಿ ಅಂಜಲಿ ಶ್ರೀರಾಮ್ ಅವರ ಗಾಯನ ಕಚೇರಿಯೂ ನಡೆಯಿತು. ಅವರಿಗೆ ಪಿಟೀಲಿನಲ್ಲಿ ವಿದ್ವಾನ್ MS ಗೋವಿಂದಸ್ವಾಮಿಯವರು, ವಿದ್ವಾನ್ BS Prashant ಅವರು ಮೃದಂಗದಲ್ಲಿ ಹಾಗೂ ವಿದ್ವಾನ್ ಸ್ಕಂದ ಮಂಜುನಾಥ್ ಅವರು ಘಟಂನಲ್ಲಿ ಸಹಕರಿಸಿದರು. ಶ್ರೀಕೃಷ್ಣ ಪರಮಾತ್ಮನಿಂದ ಪ್ರಣೀತವಾದ ಭಗವದ್ಗೀತೆ ಹಿಂದೂಗಳಿಗೆ ಒಂದು ಪವಿತ್ರ ಗ್ರಂಥ. ಶ್ರೀಕೃಷ್ಣನ ಉಪದೇಶ ಸಾರ್ವಕಾಲಿಕ. ಇದು ಇಂದಿಗೂ ಅತ್ಯಂತ ಪ್ರಸ್ತುತವಾಗಿದೆ. ಈ ಭಗವದ್ಗೀತೆ ಪ್ರಪಂಚದ ನಾನಾ ಭಾಷೆಗಳಲ್ಲಿ ಪ್ರಕಟಣೆಗೊಂಡಿದೆ. ನಮ್ಮ ಭಾರತದ ಎಲ್ಲ ಭಾಷೆಗಳಲ್ಲೂ ಇದು ಲಭ್ಯ. ದೆಹಲಿಯ ಶ್ರೀಕೃಷ್ಣನ ಭಕ್ತರೊಬ್ಬರು ಒಂದು ವಿಶಿಷ್ಟವಾದ ಸೇವೆಯನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿದ್ದಾರೆ. ಅದು ಭಗವದ್ಗೀತೆಯನ್ನು ಚಿನ್ನದ ಹಾಳೆಗಳ ಮೇಲೆ ಮುದ್ರಿಸಿದ್ದಾರೆ. 18 ಅಧ್ಯಾಯಗಳ 700 ಶ್ಲೋಕಗಳೂ ಈ ಚಿನ್ನದ ಹಾಳೆಗಳ ಮೇಲೆ ಮುದ್ರಿತವಾಗಿದೆ. ಇದು ಸುಮಾರು 2 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಾಡಲಾಗಿರುವ ಸೇವಾ ಯೋಜನೆ. ಈ ಚಿನ್ನದ ಭಗವದ್ಗೀತೆಯನ್ನು ಭಕ್ತರೊಬ್ಬರು ಉಡುಪಿಯ ಶ್ರೀಕೃಷ್ಣನಿಗೆ ಸಮರ್ಪಿಸಲಿದ್ದಾರೆ. ಶ್ರೀರಾಮ ಕೃಷ್ಣ ಬಲರಾಮರಿಂದ ಪೂಜಿಸಲ್ಪಟ್ಟ ದೇವರು ಮೇಲುಕೋಟೆಯ ಶ್ರೀನಾರಾಯಣ ಸ್ವಾಮಿ. ಇಲ್ಲಿಯ ಉತ್ಸವ ಮೂರ್ತಿಯಾದ ಶೆಲ್ವಪಿಳ್ಳೆಗೆ ರಾಮಪ್ರಿಯನೆಂದೂ ಹೆಸರುಂಟು. ಈ ಕ್ಷೇತ್ರದಲ್ಲಿ ಶೆಲ್ವಪಿಳ್ಳೆಗೆ ಈಗ ವೈಭವದ ಕೊಠಾರೋತ್ಸವ ನಡೆಯುತ್ತಿದೆ. ಶ್ರೀ ತಿರುನಾರಾಯಣ ಸ್ವಾಮಿ ಸನ್ನಿಧಿಯಲ್ಲಿ 12 ಆಳ್ವಾರರುಗಳು ವಿಜಯ ಮಾಡಿಸಿ ಗೋಷ್ಠಿ ನಡೆಯುತ್ತಿದೆ. ಸಂಜೆ ವೇದಾಂತ ದೇಶಿಕರ ಸನ್ನಿಧಿಯಲ್ಲಿ ಕೊಠಾರೋತ್ಸವ ಆಗುತ್ತದೆ.
ಶ್ರೀ ತಿರುನಾರಾಯಣನ ಸಾನ್ನಿಧ್ಯದಲ್ಲಿ ಸೇರಿರುವ ಆಳ್ವಾರರುಗಳ ಗೋಷ್ಠಿಯನ್ನು ನಾವು ಈಗ ದರ್ಶಿಸೋಣ.
ನಿತ್ಯಮಚ್ಯುತಪದಾಂಬುಜ ಯುಗ್ಮರುಕ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ವ್ಯಾಮೋಹತಸ್ತದಿತರಾಣಿ.
ಒಂದು ವರ್ಷದಿಂದ ಆನ್ಲೈನ್ನಲ್ಲಿ ನಡೆಯುತ್ತಿರುವ ದಿವ್ಯ ಪ್ರಬಂಧಧಾರಾ ಉಪನ್ಯಾಸ ಮಾಲೆಯಲ್ಲಿ ಧನುರ್ಮಾಸದ ಪ್ರಯುಕ್ತ ತಿರುಪ್ಪಾವೈ ಉಪನ್ಯಾಸ ನಡೆಯುತ್ತಿದೆ. ಅದರಲ್ಲಿ ನಾಳೆ ಶ್ರೀಮತಿ ಗೀತಾ ವೆಂಕಟೇಶನ್ ಅವರಿಂದ ತಿರುಪ್ಪಾವೈಯ 24ನೇ ಪಾಶುರದ ಉಪನ್ಯಾಸ ನಡೆಯಲಿದೆ. ಗುರುವಾರದ ಪಂಚಾಂಗ: ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ಪಂಚಮಿ, ಉಪರಿ ಷಷ್ಠಿ, ಪುಬ್ಬ ನಕ್ಷತ್ರ. ಇಲ್ಲಿಗೆ ಇಂದಿನ ಆಧ್ಯಾತ್ಮಿಕ ಸಮಾಚಾರ ಮುಕ್ತಾಯಗೊಂಡಿದೆ. ನಾಳೆ ಮತ್ತೊಂದು ಶೀರ್ಷಿಕೆಯೊಂದಿಗೆ ಭೇಟಿಯಾಗೋಣ. ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಆಧ್ಯಾತ್ಮಿಕ ಸುದ್ದಿ ಸಮಾಚಾರಗಳಿಗೆ ತಪ್ಪದೇ ವೀಕ್ಷಿಸಿ ನಿಮ್ಮ YBC channel.
Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.